ಕನ್ಯಾ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸೆಪ್ಟೆಂಬರ್ ತಿಂಗಳು ಕನ್ಯಾ ರಾಶಿಗಳಿಗಾಗಿ ಸಫಲತೆಯು ಹೊಸ ಅವಕಾಶಗಳನ್ನು ತಂದು ತರಬಹುದು ಸಾಧ್ಯತೆಗಳಿರುವ ಸಮಯವಾಗಿದೆ. ಈ ತಿಂಗಳಿನಲ್ಲಿ ನೀವು ಕಾರ್ಯಕ್ಷೇತ್ರದಲ್ಲಿ ಗಮನಾರ್ಹ ಯಶಸ್ಸು ಹೊಂದಬಹುದು. ವಿಶೇಷವಾಗಿ ನಿಮ್ಮ ಶ್ರಮ ಮತ್ತು ಪರಿಶ್ರಮಕ್ಕೆ ನೈತಿಕ ಬೆಂಬಲ ದೊರೆಯುವ ಸಮಯ. ಆರ್ಥಿಕ ಸ್ಥಿತಿಯಲ್ಲಿ ಈ ತಿಂಗಳಿನಲ್ಲಿ ಹಣಕಾಸು ಸ್ಥಿತಿ ಸುಧಾರಣೆಯಾಗದಂತಿದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಜಾಗೃತಿ ನಿಮಗೆ ಹಣಕಾಸು ನಿರ್ಣಯದಲ್ಲಿ ಸಹಾಯ ಮಾಡುತ್ತದೆ. ಹೊಸ ಬಂಡವಾಳ ಹೂಡಿಕೆಗಳಿಗೆ ಯೋಚಿಸಬಹುದು, ಆದರೆ ಜಾಗರೂಕತೆ ಮತ್ತು ವಿಶ್ಲೇಷಣೆ ಅಗತ್ಯ. ಕಾಮಕಾಮನೀಯ ಮತ್ತು ಸಂಬಂಧಗಳು. ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಲ್ಲಿ ಸಮಂಜಸತೆ ಕಾಪಾಡಿಕೊಳ್ಳುವುದು ಮುಖ್ಯ. ಸಂಗಾತಿ ಮತ್ತು ಕುಟುಂಬದೊಂದಿಗೆ ಸಂವಾದ ಹೆಚ್ಚಿಸಿ, ತಪ್ಪು ಅರಿವಿನಿಂದ ದೂರವಿರಿ. ಸಿಂಗಲ್ಗಳಿಗಾಗಿ ಹೊಸ ಪರಿಚಯಗಳು ಈ ತಿಂಗಳಲ್ಲಿ ಸಂಭವನೀಯ. ಆರೋಗ್ಯದಲ್ಲಿ ಆರೋಗ್ಯ ದೃಷ್ಟಿಯಿಂದ ಶರೀರ ಮತ್ತು ಮನಸ್ಸಿಗೆ ಸಮತೋಲನ ಮುಖ್ಯ. ತೂಕದ ವ್ಯಾಯಾಮ ಮತ್ತು ಆಹಾರ ನಿಯಮ ಪಾಲನೆ ಗಮನ ಕೊಡಿ. ತೂಕದ ಒತ್ತಡ ಮತ್ತು ಮಾನಸಿಕ ಒತ್ತಡ ನಿಯಂತ್ರಣಕ್ಕೆ ಯೋಗ ಮತ್ತು ಧ್ಯಾನ ಸಹಾಯಕಾರಿಯಾಗಿರುತ್ತದೆ. ಶಿಕ್ಷಣ ಮತ್ತು ವೃತ್ತಿಪರದಲ್ಲಿ ವಿದ್ಯಾರ್ಥಿಗಳಿಗಾಗಿ ಈ ತಿಂಗಳು ಗಮನ ಹರಿಸಲು ಸಮಯ. ಹೊಸ ಅವಕಾಶಗಳಲ್ಲಿ ಆಸಕ್ತಿ ಮತ್ತು ಪರಿಶ್ರಮದಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಉದ್ಯೋಗಿಗಳಿಗೆ ಹೊಸ ಜವಾಬ್ದಾರಿಗಳು ಸಿಗಬಹುದು, ಅದನ್ನು ಧೈರ್ಯದಿಂದ ನಿಭಾಯಿಸುವಿರಿ. ಮಹತ್ವದ ಸಲಹೆ: ಸೆಪ್ಟೆಂಬರ್ ತಿಂಗಳು ನೀವು ಯೋಚಿಸಿದ ಗುರಿಗಳತ್ತ ದಿಟ್ಟವಾಗಿ ಮುಂದುವರಿಯಿರಿ. ಯಾವುದೇ ಹೊಸ ಯೋಜನೆ ಆರಂಭಿಸುವ ಮುನ್ನ ಸಮಗ್ರ ಯೋಜನೆ ಮಾಡಿ. ಸಹೋದ್ಯೋಗಿಗಳೊಂದಿಗೆ ಸಹಾಯ ಪಡೆಯಿರಿ. ವಯಸ್ಥಿತತೆ ಮತ್ತು ಕೆಲಸದ ವೃತ್ತಿ. ಸೆಪ್ಟೆಂಬರ್ನಲ್ಲಿ ಕೆಲಸದಲ್ಲಿ ನೂತನ ಚಾನ್ಸ್ಗಳು ಮತ್ತು ಜವಾಬ್ದಾರಿಗಳು ಎದುರಾಗಬಹುದು. ನಿಮ್ಮ ಶ್ರಮ ಮತ್ತು ಕಾರ್ಯಪ್ರಗತಿ ಮೇಲೆ ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸುವರು. ಹಳೆಯ ಪ್ರಾಜೆಕ್ಟ್ಗಳಲ್ಲಿ ಯಶಸ್ವಿಯಾಗುವ ನಿರೀಕ್ಷೆ ಇದೆ. ಇದು ನಿಮಗೆ ಧನಾತ್ಮಕ ಸ್ಥಿತಿಯಿಂದ ಹೊರಬರುವ ದಾರಿಯಾಗಬಹುದು. ಸಹೋದ್ಯೋಗಿಗಳ ಜೊತೆ ಸಹಕಾರ ಮತ್ತು ಸಮನ್ವಯ ಹೆಚ್ಚಿಸುವ ಪ್ರಯತ್ನಿಸಿ. ಸಂಘಟನೆಯ ಒಳಗಿನ ಏಕತೆ ನಿಮಗೆ ಹೆಚ್ಚಿನ ಅವಕಾಶಗಳನ್ನು ತರಲಿದೆ. ಉದ್ಯೋಗ ಹುಡುಕುತ್ತಿರುವವರು ಧೈರ್ಯದಿಂದ ಹೊಸ ಅವಕಾಶಗಳನ್ನು ಅನುಸರಿಸಿ. ಸಂದರ್ಶನಗಳಲ್ಲಿ ನಿಮಗೆ ಯಶಸ್ಸು ದೊರೆಯಬಹುದು. ಆರ್ಥಿಕ ಪ್ರಗತಿಯಲ್ಲಿ ಹಣಕಾಸು ಸ್ಥಿತಿಯಲ್ಲಿ ಧನಪ್ರವಾಹ ಹೆಚ್ಚಾಗಬಹುದು. ವಿಶೇಷವಾಗಿ ಹೂಡಿಕೆಗಳಿಂದ ಅಥವಾ ಅನಿರೀಕ್ಷಿತ ಆದಾಯದಿಂದ ಲಾಭ ಉಂಟಾಗುವ ಸಾಧ್ಯತೆ ಇರುತ್ತದೆ. ಆದರೂ ದೊಡ್ಡ ಖರ್ಚು ಅಥವಾ ಸಾಲಗಾರರಿಗೆ ವಿಶೇಷಗಳಲ್ಲಿ ಎಚ್ಚರಿಕೆ ತಾಳಿ. ಬೇಕಾದರೆ ತಜ್ಞರ ಸಲಹೆ ಪಡೆಯಿರಿ. ಸ್ವಂತ ವ್ಯವಹಾರ ಮಾಡುವವರಿಗೆ ಹೊಸ ಗ್ರಾಹಕರ ಬಂದು ವ್ಯಾಪಾರ ವಿಸ್ತಾರಕ್ಕೆ ಉತ್ತಮ ಸಮಯ.
ಪ್ರೇಮ ಮತ್ತು ವೈಯಕ್ತಿಕ ಜೀವನದಲ್ಲಿ ವೈವಾಹಿಕರಿಗಾಗಿ ಜೋಡಿಗಳ ನಡುವೆ ಬಾಸಿ ಮಾತುಕತೆಗಳಿಗೆ ಅವಕಾಶ ಸಿಗುತ್ತದೆ. ಆದ್ದರಿಂದ ಸಂಬಂಧ ಬಲಪಡುತ್ತದೆ. ಯಾವುದೇ ಚಿಕ್ಕ ತರ್ಕಗಳನ್ನು ಶಾಂತ ಮನಸ್ಸಿಂದ ಪರಿಹರಿಸಿಕೊಳ್ಳಿ. ಸಿಂಗಲ್ಗಳಿಗೆ ಹೊಸ ಪರಿಚಯಗಳು, ಪ್ರೀತಿ ಅಥವಾ ಸ್ನೇಹ ಸಂಬಂಧಗಳು ಈ ತಿಂಗಳಿನಲ್ಲಿ ಬೆಳೆಯುವ ಸಾಧ್ಯತೆ ಇದೆ. ಮನಸ್ಸು ತೆರೆದಿರಲು ಪ್ರಯತ್ನಿಸಿ. ಕುಟುಂಬದೊಂದಿಗೆ ಸಮಯ ಹಂಚಿಕೊಳ್ಳುವುದು, ಹಿರಿಯರ ಸಲಹೆ ಮತ್ತು ಆಶೀರ್ವಾದ ಪಡೆದುಕೊಳ್ಳುವುದು ಹೆಚ್ಚು ಉಪಯೋಗಕಾರಿಯಾಗಿರುತ್ತದೆ. ಆರೋಗ್ಯ ಮತ್ತು ಸಾಂತ್ವನದಲ್ಲಿ ಶರೀರದಲ್ಲಿ ಕೆಲವೊಂದು ಸಣ್ಣ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಆದ್ದರಿಂದ ನಿಯಮಿತ ಆರೈಕೆ ಮತ್ತು ವಿಶ್ರಾಂತಿ ಅಗತ್ಯ ಮುಖ್ಯ. ಮಾನಸಿಕ ಒತ್ತಡದಿಂದ ದೂರವಿರಿ. ಧ್ಯಾನ, ಯೋಗ ಮತ್ತು ಸರಳ ವ್ಯಾಯಾಮಗಳ ಮೂಲಕ ಮನಸ್ಸನ್ನು ಶಾಂತ ಮಾಡಿ. ಆಹಾರದಲ್ಲಿ ಸಮತೋಲನ ಮತ್ತು ಹೈಡ್ರೇಷನ್ ಕಾಪಾಡಿಕೊಳ್ಳಿ. ಶಿಕ್ಷಣ ಮತ್ತು ಆತ್ಮಾಭಿವೃದ್ಧಿಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಹೊಸ ವಿಷಯಗಳನ್ನು ಕಲಿಯಲು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಲು ಉತ್ತಮ ಸಮಯ. ಹೊಸ ಕೌಶಲ್ಯಗಳನ್ನು ಕಲಿಯಲು ಆಸಕ್ತಿ ವಹಿಸಿ. ಇದರಿಂದ ಭವಿಷ್ಯದಲ್ಲಿ ಉತ್ತಮ ಅವಕಾಶಗಳು ದೊರೆಯಬಹುದು. ಸ್ವಯಂ ಅಧ್ಯಯನಕ್ಕೆ ಶ್ರದ್ಧೆ ಇರಿಸಿ ಯಶಸ್ಸಿಗೆ ಕಾರಣವಾಗುತ್ತದೆ. ಪ್ರತಿಕೂಲತೆಯಿಂದ ಎಚ್ಚರಿಕೆ. ಅತಿಥಿ ಚಟುವಟಿಕೆಗಳಲ್ಲಿ ಜಾಗರೂಕತೆಯಿಂದ ನಡೆಯಿರಿ. ಒತ್ತಡ ಮತ್ತು ಕೋಪದ ನಿರ್ವಹಣೆಯಲ್ಲಿ ಯೋಗ್ಯತೆ ತೋರಿಸಿ. ಹಣಕಾಸು ಸಂಬಂಧಿತ ವಾಗ್ದಾಳಿಗೆ ಅಥವಾ ಹದಗೆಟ್ಟ ಸಂಬಂಧಗಳಿಗೆ ಮನಃಶಾಂತಿ ಕಾಪಾಡಿ. ತೀವ್ರ ನಿರೀಕ್ಷೆಗಳ ಬದಲಿಗೆ ಸಹನಶೀಲತೆ ಮತ್ತು ಯೋಜನೆ ಮುಖ್ಯವಾಗಿರುತ್ತದೆ. ಧನ ಮತ್ತು ಸಂಪತ್ತು ಮತ್ತು ಬಂಡವಾಳದಲ್ಲಿ ಸೆಪ್ಟೆಂಬರ್ನಲ್ಲಿ ಬಂಡವಾಳ ಹೂಡಿಕೆಗಳಲ್ಲಿ ಲಾಭದಾಂಶ ಕಂಡುಬರುವ ಸಾಧ್ಯತೆ ಇದೆ. ಹಾಗೆಯೇ ಹಳೆಯ ಸಾಲಗಳು ಮರುಪಾವತಿಯಾಗುವ ಸಾಧ್ಯತೆ ಇರುತ್ತದೆ. ಹಣಕಾಸಿನ ಒತ್ತಡ ಕಡಿಮೆಯಾಗಬಹುದು. ವ್ಯವಹಾರಗಳಲ್ಲಿ ತಮ್ಮ ವ್ಯಾಪಾರ ವಿಸ್ತಾರಕ್ಕೆ ಹೊಸ ಮಾರ್ಗಗಳು ಕಂಡುಹಿಡಿಯುತ್ತಾರೆ. ನೂತನ ಗ್ರಾಹಕರೊಡನೆ ಸಂಪರ್ಕ ಕಟ್ಟಿಕೊಳ್ಳುವುದು ಚಾನ್ಸ್ ಹೆಚ್ಚಾಗಬಹುದು. ವೈಯಕ್ತಿಕವಾಗಿ ಹಣಕಾಸಿನಲ್ಲಿ ಬಜೆಟ್ ನಿಯಂತ್ರಣ ಮುಖ್ಯ. ಅಗತ್ಯವಿಲ್ಲದ ಖರ್ಚುಗಳನ್ನು ತಡೆಯುವುದು ಶುಭ ತರುತ್ತದೆ. ವೃತ್ತಿ ಜೀವನದಲ್ಲಿ ಬೆಳವಣಿಗೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವ ಅವಕಾಶಗಳು ಉದಯಿಸುತ್ತವೆ. ಈ ಸಮಯದಲ್ಲಿ ನಿಮ್ಮ ನಿರ್ಧಾರಶೀಲತೆ ಮತ್ತು ಮನೋಬಲ ಪರೀಕ್ಷೆಗೆ ಒಳಗಾಗಬಹುದು. ಹಿರಿಯರ ಸಲಹೆ ಮತ್ತು ಮಾರ್ಗದರ್ಶನವನ್ನು ಸ್ವೀಕರಿಸುವ ಮೂಲಕ ನಿಮ್ಮ ಕಾರ್ಯಕ್ಷಮತೆಯನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳಿ. ಸಹೋದ್ಯೋಗಿಗಳೊಂದಿಗೆ ಒಗ್ಗಟ್ಟಿನ ನಡುವೆ ಸಮಸ್ಯೆ ಎದುರಾದರೆ ಶಾಂತ ಮನಸ್ಸಿಂದ ಮತ್ತು ವಿವೇಕದಿಂದ ಪರಿಹಾರ ಮಾಡಿಕೊಳ್ಳಿ. ಪ್ರೇಮ ಮತ್ತು ವೈಯಕ್ತಿಕ ಸಂಬಂಧಗಳು. ವಿವಾಹಿತರಿಗಾಗಿ ಸಂವಾದ ಹೆಚ್ಚಿಸುವುದು ಮತ್ತು ಮನೋಭಾವನೆಗಳನ್ನು ಹಂಚಿಕೊಳ್ಳುವುದು ಅಗತ್ಯ ಮುಖ್ಯ. ನಿಮ್ಮ ಸಹಧರ್ಮಿಣಿಯ ಅಥವಾ ಸಂಗಾತಿಯ ಚಿಕ್ಕ ದಯಾಳುವಿನ ಇಂದ ಸಂಬಂಧಗಳ ಗಾಢವಾಗಬಹುದು. ಸಿಂಗಲ್ಗಳಿಗೆ ಹೊಸ ಸ್ನೇಹಗಳು ಹಾಗೂ ಸಂಬಂಧಗಳ ಆರಂಭವಿರಬಹುದು. ಇದು ಭವಿಷ್ಯದ ಪ್ರೇಮ ಸಂಬಂಧಗಳಿಗೆ ದಾರಿ ಕಲ್ಪಿಸಬಹುದು. ಕುಟುಂಬದ ಹಿರಿಯರ ಸಲಹೆ ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆ ತರಬಹುದು. ಆರೋಗ್ಯ ಮತ್ತು ಮನಸ್ಥಿತಿಯಲ್ಲಿ ಶರೀರದಲ್ಲಿ ಸಣ್ಣ ಸಣ್ಣ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಈ ಹಿನ್ನೆಲೆಯಲ್ಲಿ ನಿಯಮಿತ ವ್ಯಾಯಾಮ ಮತ್ತು ಸಮತೋಲಿನ ಆಹಾರ ಆರೈಕೆ ಮಾಡಿಕೊಳ್ಳಿ. ಮಾನಸಿಕ ಒತ್ತಡ ಕಡಿಮೆ ಮಾಡುವ ಯೋಗ ಮತ್ತು ಧ್ಯಾನ ಅಭ್ಯಾಸಗಳಿಗೊಂದು ವಿಶೇಷ ಒತ್ತು ನೀಡಿ. ವಿಶ್ರಾಂತಿ ಸರಿಯಾದ ಪಡೆಯಲು ಪ್ರಯತ್ನಿಸಿ. ನೀವು ನಿದ್ರೆ ಮೇಲೆ ವಿಶೇಷ ಗಮನ ನೀಡಿ. ಆತ್ಮಾಭಿವೃದ್ಧಿ ಮತ್ತು ಓದುಗಾರರಿಗಾಗಿ ಈ ತಿಂಗಳು ತುಂಬ ಲಾಭದಾಯಕ. ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ಹೆಚ್ಚುವುದು ಉತ್ತಮ ಮತ್ತು ಸಾಧನೆಗೂ ಸಹ ಸಹಾಯ ಮಾಡುವುದು. ಸೃಜನಶೀಲತೆಯನ್ನು ಉತ್ತೇಜಿಸುವ ಕಾರ್ಯಗಳಲ್ಲಿ ತೊಡಗುವುದು ನಿಮ್ಮ ಮನಸ್ಸಿಗೆ ತಣ್ಣನೆ ಆಗಲಿದೆ. ಹೊಸ ಕೌಶಲ್ಯಗಳಲ್ಲಿ ನಿಪುಣತೆಗಳನ್ನು ಗಳಿಸುವುದು ಅವಶ್ಯಕ ಕಂಡುಬರುತ್ತದೆ. ಶುಭ ಮತ್ತು ಶುಭ ಸಮಯಗಳು ಮುಷ್ಕರಗಳು. ಹೊಸ ಕೆಲಸದ ಆರಂಭಿಸಲು ಮಹತ್ವದ ನಿರ್ಧಾರ ಕೈಗೊಳ್ಳಲು ಅಥವಾ ಪ್ರಯಾಣ ಮಾಡಲು ಶುಭಕರ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅತ್ಯಂತ ಮುಷ್ಕರವಾದ ಸಮಯಗಳಲ್ಲಿ ಬೇಡವಾದ ಕಾರ್ಯಗಳಿಗೆ ನಿರ್ಧಾರ ತಳ್ಳಲು ಚಿಂತಿಸಿ, ಹಾಗೆಯೇ ತಾಳ್ಮೆಯಿಂದ ಮುಂದುವರಿಸಿ. ಕಾರ್ಯಕ್ಷೇತ್ರ ಮತ್ತು ವೃತ್ತಿಯಲ್ಲಿ ಸೆಪ್ಟೆಂಬರ್ ತಿಂಗಳು ಹೊಸ ಪ್ರಾಜೆಕ್ಟ್ಗಳು, ಒಪ್ಪಂದಗಳು ಅಥವಾ ಬದಲಾಗುವ ಜವಾಬ್ದಾರಿಗಳು ನಿಮ್ಮ ಕಡೆಗೆ ಬರುತ್ತವೆ. ನೀವು ಕಾರ್ಯತತ್ಪರವಾಗಿ ಧೈರ್ಯದಿಂದ ಈ ಹೊಸ ಸವಾಲುಗಳನ್ನು ಸ್ವೀಕರಿಸುವುದರಿಂದ ದೊಡ್ಡ ಮಟ್ಟದ ಯಶಸ್ಸು ಸಿಗಬಹುದು. ಸಮನ್ವಯತೆ ಮತ್ತು ನಾಯಕತ್ವ ಗುಣಗಳನ್ನು ಪ್ರದರ್ಶಿಸುವ ಮೂಲಕ ನಿಮ್ಮ ಸ್ಥಾನದಲ್ಲಿ ಏರಿಕೆ ಸಂಭವಿಸಬಹುದು. ಎದುರಾಗುವ ತೊಂದರೆಗಳನ್ನು ಬುದ್ಧಿವಂತಿಕೆಯಿಂದ ಮತ್ತು ಶಾಂತ ಮನಸ್ಸಿನಿಂದ ಪರಿಹರಿಸಲು ಸಾಧ್ಯವಾಗಬಹುದು. ಆರ್ಥಿಕತೆ ಮತ್ತು ಬಂಡವಾಳದಲ್ಲಿ ಹಣಕಾಸಿನ ದೃಷ್ಟಿಯಿಂದ ಕೆಲವು ಅನಿರೀಕ್ಷಿತ ವೆಚ್ಚಗಳು ಮತ್ತು ಖರ್ಚುಗಳು ಎದುರಾಗಬಹುದು. ಆದರೂ ಸಂಪಾದನೆಯು ಕೂಡ ಸಮತೋಲನದಲ್ಲಿರುತ್ತದೆ. ಸಾಲ ನಿರ್ವಹಣೆಯಲ್ಲಿ ಜಾಗೃತಿ ವಹಿಸಬೇಕು. ಲೋನ್ ಅಥವಾ ಹಣಕಾಸು ಸಹಾಯ ಬೇಕಾದರೆ ಆಧಾರವನ್ನು ಸಂಪೂರ್ಣ ತಿಳಿದುಕೊಂಡು ಮಾತ್ರ ಮುಂದುವರಿಸಿ. ಉಡುಗೊರೆ ಮತ್ತು ಆರ್ಥಿಕ ಸಹಾಯಕ್ಕಾಗಿ ಕುಟುಂಬಸ್ಥರಿಂದ ಸಹಕಾರ ಸಿಗಬಹುದು. ಪ್ರೇಮದಲ್ಲಿ, ವೈವಾಹಿಕ ಸಂಬಂಧಗಳಲ್ಲಿ ತೊಂದರೆಗಳಾಗಬಹುದಾದ ಸಂಬಂಧಗಳು ಕಾಣಿಸಿಕೊಳ್ಳಬಹುದು. ಆದರೆ ತಾಳ್ಮೆ ಮತ್ತು ಮಾತುಕತೆಯಿಂದ ಸಮಸ್ಯೆಗಳನ್ನು ದೂರ ಮಾಡಬಹುದು. ಕುಟುಂಬದ ಹಿರಿಯರ ಆಶೀರ್ವಾದ ಮತ್ತು ಮಾರ್ಗದರ್ಶನ ನೀವು ಪಡೆಯಿರಿ. ಇದರಿಂದ ಮನಸ್ಸಿಗೆ ಶಾಂತಿ ಸಿಗಲಿದೆ. ಸಿಂಗಲ್ಸ್ಗಳಿಗೆ ಹೊಸ ಪ್ರೇಮ ಸಂಬಂಧ ಪ್ರಾರಂಭವಾಗುವ ಮುಂಚಿತ ನಡುವೇಳೆಯಲ್ಲೂ ಸಹ ಸ್ನೇಹ ಸಂಬಂಧಗಳು ಬೆಳೆಯುವ ಸಾಧ್ಯತೆ ಇರುತ್ತದೆ. ಆರೋಗ್ಯದ ಶಾರೀರಿಕ ಸಾಮಾನ್ಯ ಆರೋಗ್ಯದಲ್ಲಿ ತೀವ್ರ ಸಮಸ್ಯೆಗಳು ಇರುವುದು ಯುಕ್ತವಲ್ಲ. ಆದರೆ ತಲೆನೋವು, ಒತ್ತಡ ಮತ್ತು ನಿದ್ರೆಯ ಕೊರತೆ ಸಮಸ್ಯೆಯಾಗಬಹುದು. ನಿಯಮಿತ ವ್ಯಾಯಾಮ ಮಾಡುವುದರಿಂದ ಒಳ್ಳೆಯದಾಗುತ್ತದೆ. ಸ್ತ್ರೀಯರಿಗೆ ವಿಶೇಷವಾಗಿ ತೊಂದರೆ ಆಗದಂತೆ ವೈದ್ಯಕೀಯ ತಪಾಸಣೆ ಮಾಡಿಕೊಳ್ಳುವುದು ಸೂಕ್ತ. ಯಾತ್ರಾ ಮತ್ತು ಪ್ರವಾಸದಲ್ಲಿ ದುಡಿಯುವ ಪ್ರದೇಶದ ಹೊರಗೆ ಯಾತ್ರೆಗಳಾದರೂ ಸಂಭವಿಸಬಹುದು.
ವ್ಯವಹಾರ ಸಂಬಂಧಿತ ಹಾಗೂ ವೈಯಕ್ತಿಕ ಪ್ರವಾಸಗಳು ಲಾಭದಾಯಕವಾಗಿರಬಹುದು. ಪ್ರಯಾಣದ ಸಂಬಂಧಗಳಲ್ಲಿ ಕಾಗದದ ಪತ್ರಗಳು, ತಪಾಸಣೆ, ಬ್ಲೂ ಪ್ರಿಂಟ್ ಹೊಂದಿಕೆಯಲ್ಲಿರಬಹುದು. ಸಾಮಾನ್ಯ ಸಲಹೆಗಳು: ತಾಳ್ಮೆ ಮತ್ತು ಧೈರ್ಯದಿಂದ ಎದುರಿಸುವ ಅತ್ಯಂತ ಮುಖ್ಯ. ಯಾವುದೇ ಮಹತ್ವದ ನಿರ್ಧಾರ ಕೈಗೊಳ್ಳುವ ಮುನ್ನ ಪರಿಷ್ಕೃತ ಯೋಜನೆ ಮಾಡಿ ಅವಶ್ಯಕ ಸಲಹೆಗಳನ್ನು ಪಡೆಯಿರಿ. ಒಬ್ಬರನ್ನೊಬ್ಬರು ಗೌರವಿಸುವುದು, ಸಹಕರಿಸುವುದು ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ತರುತ್ತದೆ. ನಿಮ್ಮ ಜೀವನದಲ್ಲಿ ಶಾಂತಿಯನ್ನು ತರುತ್ತದೆ ಮತ್ತು ಶಿಕ್ಷಣ ಮತ್ತು ನಿಮಗೆ ಶಿಕ್ಷಣ ಮತ್ತು ಯಾತ್ರಾ ವಿನೋದದಲ್ಲಿ ಕೆಲವು ಪ್ರಯಾಣಗಳು ನೆಚ್ಚಿನೊಂದಿಗೆ ಸಂತೋಷ ನೀಡಬಹುದು. ಯಾವುದೇ ಪ್ರಯಾಣಕ್ಕೂ ಮುನ್ನ ಸಕಾಲಿಕ ತಯಾರಿ ಮಾಡಿಕೊಳ್ಳಿ. ಶುಭೋದಯ ಅಥವಾ ಸಂಜೆ ವೇಳೆಯ ಕಾಲ ಪ್ರಯಾಣಗಳು ಉತ್ತಮ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.